Vishwavani T V special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಯಮುನಾ ಶ್ರೀನಿಧಿ ಹೆಸರು ಭರತನಾಟ್ಯ ಜೊತೆ ಹೊಂದ್ಕೊಂಡಿದೆ. ಭರತನಾಟ್ಯ ಅಂದರೆ ಯಮುನಾ ಶ್ರೀನಿಧಿ, ಯಮುನಾ ಶ್ರೀನಿಧಿ ಅಂದರೆ ಭರತನಾಟ್ಯ ಅಂತ ಜನ ನನ್ನನ್ನು ಗುರುತಿಸ್ತಾರೆ. ಆದರೆ ಭರತನಾಟ್ಯ ನನ್ನ ಜೀವನದ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಬೀರಿದೆ, ಭರತನಾಟ್ಯ ನನಗೆ ಏನನ್ನ ಕಲಿಸಿದೆ, ನನಗೆ ಭರತನಾಟ್ಯ ಅಂದರೆ ಏನು, ಭರತನಾಟ್ಯ ನನ್ನ ಜೀವನವನ್ನು ಹೇಗೆ ಬದಲಾಯಿಸಿದೆ, ಇದು ಎಲ್ಲದರ ಬಗ್ಗೆ ಸಂಕ್ಷಿಪ್ತವಾಗಿ ಇವತ್ತು ನಾನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಶಾಸ್ತ್ರೀಯ ನೃತ್ಯವು ದೈವಿಕವಾದದ್ದು. ಭಾರತೀಯ ಶಾಸ್ತ್ರೀಯ ನೃತ್ಯಕ್ಕೆ ಗುಣಪಡಿಸುವ, ರಚಿಸುವ, ಪೋಷಿಸುವ, ಸುಧಾರಿಸುವ ಶಕ್ತಿಯನ್ನು ಹೊಂದಿದೆ. ನಮ್ಮ ಪುರಾಣಗಳಿಂದ ನಾನು ಕಲಿತ ಪಾಠಗಳು ನನ್ನಲ್ಲಿರುವ ಸಹಾನುಭೂತಿ ಮತ್ತು ಸಾಮಾಜಿಕ ಜವಾಬ್ದಾರಿಯುತ ವ್ಯಕ್ತಿಯನ್ನು ಗುರುತಿಸಲು ನನಗೆ ಸಹಾಯ ಮಾಡಿದೆ. ಶಾಸ್ತ್ರೀಯ ಭರತನಾಟ್ಯ ಕಲಾವಿದೆ, ಕಲಾತ್ಮಕ ನಿರ್ದೇಶಕಿ, ಸಾಂಸ್ಕೃತಿಕ ರಾಯಭಾರಿ, ನೃತ್ಯ ಸಂಯೋಜಕಿ, ಶಿಕ್ಷಕಿ, ಸಮಾಜ ಸೇವಕಿ, ಎನ್ ಸಿ ಸಿ ಸ್ವಯಂ ಸೇವಕಿಯಾಗಿ ಒಂದಕ್ಕೊಂದಕ್ಕೆ ಇರುವಂತಹ ಸಂಬಂಧವನ್ನ, ನನ್ನ ಪ್ರಯಾಣವನ್ನ ಇಂದು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಭಾರತೀಯ ಶಾಸ್ತ್ರೀಯ ನೃತ್ಯದ ತಾಂತ್ರಿಕತೆಗಳ ಬಗ್ಗೆ ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ಈ ದೈವಿಕ ಕಲಾ ಪ್ರಕಾರವು ನಾನು ಇಂದು ಒಬ್ಬ ವ್ಯಕ್ತಿಯಾಗಿ ವಿಕಸನಗೊಳ್ಳಲು ಹೇಗೆ ಅದು ನನಗೆ ಸಹಾಯ ಮಾಡಿತು ಎಂಬುದರ ಬಗ್ಗೆ ನನಗೆ ಇರುವಂತಹ ಸಮಯದ ಮಿತಿಯೊಳಗೆ ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನ ಮಾಡ್ತೀನಿ. ನಾನು ಮೂಲತಃ ಭರತನಾಟ್ಯ ಶಾಸ್ತ್ರೀಯ ನೃತ್ಯಗಾತಿ. ಶಾಸ್ತ್ರೀಯ ನೃತ್ಯವು ಅಪರಿಮಿತವಾದದ್ದು. ನೃತ್ಯವು ನನ್ನ ಜೀವನದ ಏರಿಳಿತಗಳಿಂದ ಹೊರಬರೋದಕ್ಕೆ ನನಗೆ ಬಹಳವಾಗಿ ಸಹಾಯ ಮಾಡಿದೆ. ಯಾಕೆ ಅಂತಂದರೆ ನೃತ್ಯ ಮಾಡುವಾಗ ನಾವು ನಮ್ಮನ್ನ ಎಲ್ಲವುದರಿಂದ ಮುಕ್ತಗೊಳಿಸ್ಕೊಳ್ತೀವಿ. ನಾವು ನಮ್ಮನ್ನ ಮುಕ್ತಗೊಳಿಸ್ಕೊಂಡಾಗ ಮಿತಿ ಇಲ್ಲದೆ ಕನಸನ್ನು ಕಾಣ್ತೀವಿ ಮತ್ತು ನಮ್ಮ ಕನಸುಗಳು ಪ್ರಾಮಾಣಿಕವಾದಾಗ ನಮ್ಮ ಕನಸನ್ನು ಸಾಧಿಸಲು ಇಡೀ ಬ್ರಹ್ಮಾಂಡವೇ ನಮ್ಮನ್ನ ಬೆಂಬಲಿಸುತ್ತೆ. ನಾನು ಇಲ್ಲಿ ನಮ್ಮ ಕಣ್ಣುಗಳನ್ನು ತೆರೆದು ನೋಡುವಂತಹ ಕನಸುಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ನನ್ನ ತಂದೆಯವರು ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗಲೇ ನನ್ನಲ್ಲಿರುವ ನರ್ತಕಿಯನ್ನು ಗುರುತಿಸಿದ್ರು ಮತ್ತು ನನ್ನ ಪೂರ್ಣ ಸಾಮರ್ಥ್ಯದೊಂದಿಗೆ ಅದನ್ನು ಮುಂದುವರಿಸೋದಕ್ಕೆ ಪ್ರೋತ್ಸಾಹವನ್ನು ನೀಡಿದ್ರು.
ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎನ್ ಸಿ ಸಿ ಕೋಟಾದಲ್ಲಿ ನನಗೆ ಸರ್ಕಾರಿ ಮೆಡಿಕಲ್ ಸೀಟು ಪಡ್ಕೊಂಡಿದ್ದೆ. ನಾನು ನೃತ್ಯ ಹಾಗೂ ವೈದ್ಯಕೀಯ ಎರಡರ ನಡುವೆ ಆಯ್ಕೆ ಮಾಡಿಕೊಳ್ಳಲು ಗೊಂದಲದಲ್ಲಿದ್ದಾಗ ವೈದ್ಯಕೀಯದ ಬದಲು ನೃತ್ಯವನ್ನೇ ವೃತ್ತಿಯನ್ನಾಗಿ ಮಾಡಿಕೊಳ್ಳೋದಕ್ಕೆ ನನ್ನ ತಂದೆಯವರು ನನಗೆ ಸಲಹೆ ನೀಡಿದರು. ನನ್ನ ಜೀವನದಲ್ಲಿ ಅದು ಮಹತ್ವದ ತಿರುವಾಗಿತ್ತು. ಯಾಕೆಂತಂದರೆ ಆ ದಿನಗಳಲ್ಲಿ, ಇದು ಸುಮಾರು ಒಂದು ಮೂವತ್ತೈದು ವರ್ಷಗಳ ಹಿಂದೆ ಹಿಂದಿನ ಮಾತು, ಆ ದಿನಗಳಲ್ಲಿ ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ಅನ್ನ ಮಾತ್ರ ಎರಡು ವೃತ್ತಿಗಳಾಗಿ ಪರಿಗಣಿಸಲಾಗ್ತಾ ಇತ್ತು. ಆದರೂ ನನ್ನ ತಂದೆಯವರು ಯಾವುದನ್ನೂ ಪರಿಗಣಿಸದೆ ನನ್ನ ಪ್ರತಿಭೆಗೆ, ನನ್ನ ಒಲವಿಗೆ ಮಹತ್ವವನ್ನು ನೀಡಿದ್ದು ನಿಜವಾಗಿಯೂ ಶ್ಲಾಘನೀಯ. ಇವತ್ತು ನನಗೂ ಮಕ್ಕಳಿರೋದ್ರಿಂದ, ಅವರ ವಿದ್ಯಾಭ್ಯಾಸದಲ್ಲಿ ನಾನು ತೊಡಗಿರೋದ್ರಿಂದ ಅದರ ಮಹತ್ವ ಇವತ್ತು ನನಗೆ ಇನ್ನೂ ಚೆನ್ನಾಗಿ ಅರ್ಥ ಆಗತ್ತೆ. ಅತ್ಯಂತ ಉತ್ಸಾಹಿ ಎನ್ ಸಿ ಸಿ ಕೆಡೆಟ್ ಆಗಿದ್ದು, ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸಿದ್ದು, ಹಿಮಾಲಯದಲ್ಲಿ ಪರ್ವತಾರೋಹಣ ಮತ್ತು ಇತರ ಅನೇಕ ರಾಷ್ಟ್ರೀಯ ಮಟ್ಟದ ಶಿಬಿರಗಳು, ತರಬೇತಿಗಳು, ನೌಸೈನಿಕ ಶಿಬಿರಗಳಲ್ಲಿ ಭಾಗವಹಿಸಿದ ನನಗೆ ಭಾರತೀಯ ಸಶಸ್ತ್ರ ಪಡೆಗಳನ್ನು ಸೇರುವ ಮಹಾದಾಸೆ ಇತ್ತು. ಆದರೆ ಅದು ಒಂದನ್ನು ಹೊರತುಪಡಿಸಿ ನಾನು ಬಯಸಿದ ಎಲ್ಲವನ್ನು ಮಾಡೋದಕ್ಕೆ ನನ್ನ ತಂದೆಯವರು ಹೆಮ್ಮೆಯಿಂದ ನನಗೆ ಪ್ರೋತ್ಸಾಹವನ್ನು ನೀಡಿದರು. ನಾನು ಎನ್ ಸಿ ಸಿ ನೌಕಾಪಡೆಯ ಕೆಡೆಟ್ ಆಗಿದ್ದರಿಂದ ಭಾರತೀಯ ನೌಕಾಪಡೆಗೆ ಸೇರೋದಕ್ಕೆ ಬಹಳ ಉತ್ಸುಕಳಾಗಿದ್ದೆ. ಆದರೆ ನನ್ನ ತಂದೆಯವರು ನನ್ನನ್ನು ಸಶಸ್ತ್ರ ಪಡೆಗಳಿಗೆ ಸೇರೋದಕ್ಕೆ ಬಿಡಲಿಲ್ಲ. ಅದಕ್ಕೆ ಒಂದೇ ಒಂದು ಕಾರಣ ಅಂತಂದರೆ ನಾನು ಹೆಣ್ಣು ಅನ್ನುವ ದೃಷ್ಟಿಕೋನದಿಂದಲ್ಲ, ಆದರೆ ಅವರ ಏಕೈಕ ಮಗಳು ನಾನು. ನನ್ನ ಮೇಲಿನ ಅಪಾರವಾದ ಪ್ರೀತಿ, ನನ್ನನ್ನು ಎಲ್ಲಿ ಕಳೆದುಕೊಳ್ಬಿಡ್ತೀನೋ ಅನ್ನುವಂಥ ಅವರ ಭಯ ನನ್ನನ್ನು ಅವರು ಭಾರತೀಯ ಸಶಸ್ತ್ರ ಪಡೆಗೆ ಸೇರೋದಕ್ಕೆ ಬಿಡಲಿಲ್ಲ. ಬಹುಶಃ ನನಗೆ ನನ್ನ ಈಡೇರದ ಈ ಒಂದು ಬಯಕೆ ಈಗ ನನ್ನನ್ನು N C C Alumni Association, National Cadet Corps Alumni Association ಮೂಲಕ ರಾಷ್ಟ್ರ ನಿರ್ಮಾಣದ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡ್ತಾ ಇದೆ. ಕರ್ನಾಟಕ ಅಧ್ಯಾಯವನ್ನು ಮುನ್ನಡೆಸುವಂತಹ ಸೌಭಾಗ್ಯ ನನ್ನದಾಗಿದೆ. ಮತ್ತು ನಮ್ಮ ಸೈನಿಕರಿಗೆ ಕೃತಜ್ಞತೆಯನ್ನು ತೋರಿಸುವಂತಹ ನನ್ನ ಒಂದು ಕಾರ್ಯ, ಸೈನಿಕೋಂಕು ನಮ್ಮನ್ನು ಏನು ಮಾಡ್ತಾ ಇದ್ದೀನಿ ಅದರ ಮೂಲಕ ನನ್ನ ಈ ಒಂದು ಆಸೆಯನ್ನು ಈಡೇರಿಸ್ಕೊಳ್ತಾ ಇದ್ದೀನಿ ಅಂತ ಹೇಳಬೇಕು. ನನ್ನ ಜೀವನದಲ್ಲಿ ನನ್ನ ಎರಡನೇ ತಿರುವು ನಾನು ಬಯಸಿದ ಭರತನಾಟ್ಯದ ದೈವಿಕ ಭಾರತೀಯ ಕಲೆಯನ್ನು ಜಗತ್ತಿಗೆ ಪ್ರಚಾರ ಮಾಡುವ ಮತ್ತು ಅದನ್ನು ಸಂರಕ್ಷಿಸುವ ಕಾರ್ಯ ನನ್ನ ಪಾಲಿಗೆ ಒದಗಿ ಬಂದದ್ದು. ಉತ್ತರ ಅಮೆರಿಕನ್ ಟೆಂಪಲ್ ಅಸೋಸಿಯೇಷನ್ನಿಂದ ಭಾರತೀಯ ಶಾಸ್ತ್ರೀಯ ನೃತ್ಯದ ಸಾಂಸ್ಕೃತಿಕ ರಾಯಭಾರಿಯಾಗಿ ನನ್ನನ್ನು ಆಯ್ಕೆ ಮಾಡಲಾಯಿತು. ಮತ್ತೆ ನಾನು ಕೇವಲ ಹತ್ತೊಂಬತ್ತನೇ ವಯಸ್ಸಿನಲ್ಲಿಯೇ ಅಮೆರಿಕಕ್ಕೆ ಪ್ರಯಾಣ ಬೆಳೆಸುವಂತಹ ಅವಕಾಶ ಒದಗಿ ಬಂತು. ನಾನು ನನ್ನ ಜೀವನವನ್ನು ಸಮಗ್ರವಾಗಿ ಮತ್ತೆ ಸಾವಯವವಾಗಿ ನೋಡಲು ಪ್ರಾರಂಭಿಸಿದ್ದು ಆವಾಗಲೇ.
ನಮಗೆ ಬೇಕಾದದ್ದನ್ನು ನಾವು ಪಡೆದುಕೊಳ್ಳಲಾಗೋದಿಲ್ಲ, ಆದರೆ ನಾವು ನಂಬಿದ್ದನ್ನು ನಾವು ಖಂಡಿತವಾಗಿ ಪಡೆದುಕೊಳ್ಳಬಹುದು ಅಂತ ನಾನು ಆವಾಗ ಅರ್ಥಕೊಂಡೆ. ನಾನು ಅಮೆರಿಕಾದಲ್ಲಿ ಒಂಬೈನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ನೀಡಿದ್ದೆ ಭರತನಾಟ್ಯದಲ್ಲಿ. ನಾನು ಭಾರತದ ಪ್ರಧಾನಿಗಳಿಂದ ಪ್ರಶಸ್ತಿ, ಮೂರು ಕರ್ನಾಟಕ ರಾಜ್ಯ ಪ್ರಶಸ್ತಿಗಳು, ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸೇರಿದಂತೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡೆದರೂ ಕೂಡ ಇವುಗಳಲ್ಲಿ ಯಾವುದು ನನ್ನ ಬಗ್ಗೆ ಹೆಮ್ಮೆ ಪಡುವಂಥದ್ದಾಗಿರಲಿಲ್ಲ. ನನ್ನ ಕಲಾ ಪ್ರಕಾರವನ್ನು ಸಮಾಜದ ಏಳಿಗೆಗಾಗಿ ಸರಿಯಾದ ದಿಕ್ಕಿನಲ್ಲಿ ನಿರ್ದೇಶಿಸಲಾಗುತ್ತಿಲ್ಲ ಅನ್ನುವಂಥ ಒಂದು ಆಂತರಿಕ ಧ್ವನಿ ಪದೇ ಪದೇ ಹೇಳ್ತಾನೆ ಇತ್ತು. ಸಾಮಾಜಿಕ ಕಳಕಳಿಗೆ ಸ್ಪಂದಿಸುವ ನನ್ನ ನಂಬಿಕೆ ದಿನ ಕಳೆದಂತೆ ಬಲವಾಗ್ತಾ ಹೋಯಿತು. ಮತ್ತೆ ನಾನು ಅದನ್ನು ಮಾಡಲು ಪ್ರಾರಂಭಿಸಿದಾಗ ಇಡೀ ಬ್ರಹ್ಮಾಂಡವೇ ನನಗೆ ಬೆಂಬಲವನ್ನು ನೀಡ್ತಾ ಇದೆ ಅನ್ನೋ ಒಂದು ವಿಶ್ವಾಸ ನನ್ನಲ್ಲಿ ಮೂಡ್ತು. ಜನರು ನನಗೆ ಅವಾಗವಾಗ ಕೇಳುವಂಥ ಪ್ರಶ್ನೆ ಅಂದರೆ, ನಾನು ಹೇಗೆ ಸಾಮಾಜಿಕ ಕಾರ್ಯಕರ್ತೆಯಾದೆ, ನಾನು ಸಾಮಾಜಿಕ ಕಾರ್ಯಕರ್ತೆಯಾಗಲು ಪ್ರೇರೇಪಿಸಿದಂತಹ ಘಟನೆ ಯಾವುದು? ನನ್ನನ್ನು ಪ್ರೇರೇಪಿಸಿದಂತಹ ಘಟನೆ ಅಂದರೆ, ನಾನಿನ್ನೂ ಕೇವಲ ಏಳು ವರ್ಷದವಳಾಗಿದ್ದಾಗ ಹೀಗೆ ಬೀದಿನಲ್ಲಿ ತುಂಬ ಆಟ ಆಡ್ತಾ ಇದ್ದೆ. ನಾನು ಬೀದಿಯಲ್ಲಿ ಆಟ ಆಡಬೇಕಾದ್ರೆ ಒಂದು ಅಪರಿಚಿತ ಹುಡುಗಿಯ ಪರಿಚಯ ಆಗುತ್ತೆ. ಅವಳ ಜೊತೆ ಹಾಗೆ ಆಟ ಆಡ್ತಿರ್ ಆಟ ಆಡ್ತಾ ಇರ್ತೀನಿ. ಮತ್ತು ಅವಳು ಆರ್ಥಿಕವಾಗಿ ವಿನಮ್ರ ಹಿನ್ ಹಿನ್ನೆಲೆಯಿಂದ ಬಂದವಳು ಅಂತ ಗೊತ್ತಾದ ನಂತರ ನಾನು ಅವಳನ್ನು ನನ್ನ ಮನೆಯೊಳಗೆ ಕರ್ಕೊಂಡು ಹೋಗಿ ನನ್ನ ಎರಡು ಹೊಸ ಬಟ್ಟೆಗಳನ್ನು ಅವಳಿಗೆ ಕೊಡ್ತೀನಿ. ಅವಳ ಮುಖದಲ್ಲಿ ಆ ಸಂತೋಷವನ್ನು ನೋಡಿ ನನಗೆ ತುಂಬ ತೃಪ್ತಿ ಆಗುತ್ತೆ. ನನ್ನ ತಂದೆ ಇದೆಲ್ಲವನ್ನು ಗಮನಿಸ್ತಾ ಇದ್ದಾರೆ ಅಂತ ನನಗೆ ಆವಾಗ ತಿಳಿದಿರಲಿಲ್ಲ. ಅದು ನನಗೆ ಗೊತ್ತಾದಾಗ ನಾನು ಈಗ ಅವ್ರನ್ನ ಹೇಗೆ ಎದುರಿಸೋದು ಅಂತ ತುಂಬ ಹೆದರಿದೆ. ಅವರು ನನಗಾಗಿ ಅಂತ ಖರೀದಿಸಿದ ಎರಡು ಹೊಸ ಬಟ್ಟೆಗಳನ್ನು ನಾನು ದಾನ ಮಾಡಿಬಿಟ್ಟಿದ್ದೀನಿ. ಈಗ ನನ್ನನ್ನು ಗದರಿಸ್ತಾರೆ, ಹೇಗೆ ಅವರನ್ನ ನಾನು ಎದುರಿಸ್ಲಿ ಅಂತ ಬಹಳ ಭಯಪಟ್ಟೆ. ಆದರೆ ನನ್ನ ತಂದೆಯವರು ಗದರಿಸೋ ಬದಲಿಗೆ, ಮಗಳೇ, ಇದು ನೀನು ನಿನ್ನ ಜೀವನದಲ್ಲಿ ಇಲ್ಲಿಯವರೆಗೆ ಮಾಡಿರುವಂತಹ ಕೆಲಸಗಳಲ್ಲಿ ಅತ್ಯುತ್ತಮವಾದದ್ದು ಅಂತ ಹೊಗಳ್ತಾರೆ. ಇದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗುವಂತ ಅಡ್ವೈಸ್ ಮಾಡ್ತಾರೆ. ಇದು ನಡೆದದ್ದು ನಲವತ್ತು ವರ್ಷಗಳ ಹಿಂದೆ ಆದರೂ ಕೂಡ ನನ್ನಲ್ಲಿ ಇವತ್ತಿಗೂ ಕೂಡ ಇನ್ನೂ ಬಹಳ ಸ್ಪಷ್ಟವಾಗಿ ನೆನಪಿದೆ ಅವತ್ತಿನ ಈ ಸಂದರ್ಭ.
ಸಾಮಾಜಿಕ ಪ್ರಜ್ಞೆಯುಳ್ಳ ವ್ಯಕ್ತಿ ಆಗೋದಕ್ಕೆ ನನ್ನನ್ನು ಪ್ರೋತ್ಸಾಹಿಸಿದಂತಹ ನನ್ನ ತಂದೆಯವರಿಗೆ ನಾನು ಧನ್ಯವಾದವನ್ನು ಹೇಳ್ತೀನಿ. ನಾನು ಕೇವಲ ಶಾಸ್ತ್ರೀಯ ಭರತನಾಟ್ಯ ಕಲಾವಿದೆ ಅಂತ ನಿರ್ಬಂಧಿತಳಾಗೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂತಂದರೆ ಪ್ರಪಂಚ ವಿಕಸನಗೊಳ್ಳುತ್ತಿರುವ ರೀತಿಯಲ್ಲಿ ನನ್ನ ಮನಸ್ಸು ಕೂಡ ಹೊಸ ವಿಷಯಗಳಿಗೆ ವಿಸ್ತರಿಸ್ತಾ ಇದೆ. ನಾನು ಜಗತ್ತಿನಲ್ಲಿ ನೋಡುತ್ತಿರುವಂತಹ ಕಳಕಳಿಗೆ ನಾನು ಶಾಸ್ತ್ರೀಯ ನೃತ್ಯದ ಮೂಲಕ ಕೊಡುಗೆಯನ್ನ ನೀಡಬೇಕು ಎನ್ನೋ ನನ್ನ ಹಂಬಲ ಹೆಚ್ಚುತ್ತಿದೆ. ಏಕೆಂದರೆ ನೃತ್ಯವು ನನ್ನ ಅತ್ಯುತ್ತಮ ಸಾಮರ್ಥ್ಯವನ್ನು ವ್ಯಕ್ತಪಡಿಸುವಂಥ ಸಾಧನವಾಗಿದೆ. ಹಾಗಾಗಿ ನಾನು ಹೆಚ್ಚು ಗೌರವಿಸುವ ಮತ್ತು ಮೆಚ್ಚುವ ನಮ್ಮ ಸೈನಿಕರಿಗೆ ನನ್ನ ವಿನಮ್ರ ಕೃತಜ್ಞತೆಯನ್ನು ವ್ಯಕ್ತಪಡಿಸೋದಕ್ಕೆ ಭಾರತೀಯ ಶಾಸ್ತ್ರೀಯ ನೃತ್ಯ ಪ್ರಕಾರದ ಮೂಲಕ ಸೈನಿಕೋಂಕು ನಮನ್, ಸೈನಿಕರಿಗೆ ನನ್ನ ನಮನಗಳು ಎನ್ನುವ ನೃತ್ಯ ಸಂಯೋಜನೆಯನ್ನು ಮಾಡಿದ್ದು, ಇದನ್ನು ಭಾರತ ದೇಶಾದ್ಯಂತ ಇರುವ ಸೈನಿಕರಿಗೆ ಪ್ರದರ್ಶನವನ್ನ ನೀಡಿ ನಮ್ಮ ಸೈನಿಕರಿಗೆ ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸ್ತಾ ಬಂದಿದ್ದೀನಿ. ನಾನು ಅಮೆರಿಕಾದಲ್ಲಿದ್ದಾಗ ಭರತನಾಟ್ಯದ ಪ್ರದರ್ಶನದ ಮೂಲಕ ಹಣ ಸಂಗ್ರಹವನ್ನು ಮಾಡಿ ಚಂಡಮಾರುತ ಬಂದು ಸಂಪೂರ್ಣವಾಗಿ ನಾಶ ಹೊಂದಿದ್ದಂತಹ ಹಲವಾರು ಪ್ರದೇಶಗಳನ್ನು ಪುನರುಜ್ಜೀವನಗೊಳಿಸೋದಕ್ಕೆ ದಾನ ಮಾಡಿದ್ದೀನಿ. ಹಾಗೆ ಭರತನಾಟ್ಯದ ಮೂಲಕ ನಾನು ಕಲಿತಂತಹ ಈ ವಿದ್ಯೆಯ ಮೂಲಕ ನನ್ನ ಕೈಲಾದಂತಹ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿದ್ದೀನಿ. ಅದರಲ್ಲಿ ಸಿಗುವಂಥ ಒಂದು ತೃಪ್ತಿ ಬೇರೆ ಇನ್ಯಾವುದರಲ್ಲೂ ಇಲ್ಲ ಅನ್ನೋದನ್ನು ನಾನು ಅರ್ಥಕೊಂಡಿದ್ದೀನಿ. ಕೊನೆಯದಾಗಿ, ನಾನು ಇನ್ನೂ ಜೀವಂತವಾಗಿದ್ದೇನೆ, ನಾನು ಸಂತೋಷವಾಗಿದ್ದೇನೆ ಎನ್ನುವ ಭಾವನೆ ನನ್ನದಾಗಿದೆ. ಯಾಕೆ ಅಂತಂದರೆ ನಾನು ಹೊಸ ಗುರಿಗಳನ್ನು ಹಾಕಿಕೊಂಡು ಮುಂದುವರಿತೀನಿ, ಅವುಗಳನ್ನು ನಂಬುತ್ತೀನಿ, ಆ ಗುರಿಗಳ ಕಡೆಗೆ ಕೆಲಸ ಮಾಡುವತ್ತ ಗಮನ ಹರಿಸ್ತೀನಿ, ಮತ್ತು ಅಂತಿಮವಾಗಿ ಅವುಗಳನ್ನು ಸಾಧಿಸ್ತೀನಿ ಮತ್ತು ಅದನ್ನು ಪುನರಾವರ್ತಿಸ್ತೀನಿ. ಹೀಗೆ ಹೆಚ್ಚಿನ ನನ್ನ ಸ್ಫೂರ್ತಿದಾಯಕ ಕಥೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತಿದ್ದೀನಿ ವಿಶ್ವವಾಣಿ ಟಿವಿ ಸ್ಪೆಷಲ್ನ ಮೂಲಕ. ಹೀಗೆ ನೋಡ್ತಾ ಇರಿ, ಬೆಂಬಲಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.